Akashvani Mangalore. ಕಾವ್ಯಯಾನ ಬತ್ತಲೇಶ್ವರ ಕವಿ ವಿರಚಿತ ಕೌಶಿಕ ರಾಮಾಯಣ ಕಾವ್ಯದ ವಾಚನ ವ್ಯಾಖ್ಯಾನ. ಇಂದಿನ ಕಾರ್ಯಕ್ರಮದಲ್ಲಿ ವಾಚನಕಾರರಾಗಿ ಭಾಗವಹಿಸುತ್ತಾರೆ ಮೇಧಾ ಅಶೋಕ್, ವ್ಯಾಖ್ಯಾನಕಾರರು ರಾಮಕೃಷ್ಣ ಭಟ್ ಉಜಿರೆ. ಇದೀಗ ಕೇಳಿ ಕಾವ್ಯಯಾನದ ಇಪ್ಪತ್ತೇಳನೇ ಹೆಜ್ಜೆ.
ಅಜ್ಞಾತ ಕವಿಯೊಬ್ಬನ ಕಾವ್ಯವನ್ನು ಸಂಗ್ರಹಿಸಿ, ಸಂಪಾದಿಸಿ, ಪ್ರಕಟಿಸಿ ಓದುಗರಿಗೆ ತಲುಪಿಸುವಾಗ ಮೂಲ ಕವಿಯ ಹೆಸರೇ ಪ್ರಾಧಾನ್ಯತೆಯನ್ನು ಪಡೆಯಬೇಕೆಂದು ಭಾವಿಸಿ ತನ್ನ ಹೆಸರನ್ನು ಮುಖಪುಟದಲ್ಲಿ ಸೇರಿಸದೆ ಇರಬಹುದಾದ ವ್ಯಕ್ತಿತ್ವ ಪ್ರಚಾರಪ್ರಿಯತೆ ಇಲ್ಲದೆ ಇರುವ ಮಹಾನುಭಾವರಿಗೆ ಮಾತ್ರ ಸಾಧ್ಯ. ಅಂತಹ ಮೇರು ವ್ಯಕ್ತಿಯೇ ನಡೆದಾಡುವ ವಿಶ್ವಕೋಶವೆಂದು ಪ್ರಸಿದ್ಧರಾದ ಡಾಕ್ಟರ್ ಶಿವರಾಮ ಕಾರಂತರು. ಶ್ರೀ ವಾಗ್ದೇವಿ ಗಮಕ ಕಲಾ ಪ್ರತಿಷ್ಠಾನದ ಸಹಾಯದಿಂದ ಪ್ರಕಟವಾದಾಗ ಕಾರಂತರ ಹೆಸರು ಮುಖಪುಟಕ್ಕೆ ಬಂದು ಅವರಿಗೂ ಗೌರವವನ್ನು ನೀಡಿತು. ಶ್ರೀರಾಮನ ಪಟ್ಟಾಭಿಷೇಕದ ಸಿದ್ಧತೆಯನ್ನು ನಡೆಯುತ್ತಿದ್ದಾಗ ಕೈಕೆಯ ಅರಮನೆಯಲ್ಲಿ ಭರತನಿಗೆ ಪಟ್ಟಾಭಿಷೇಕ ಮಾಡುವ ಹುನ್ನಾರವು ನಡೀತಾ ಇತ್ತು. ಅದರ ಫಲವಾಗಿ ಕೈಕೆಯ ಮನೆಗೆ ದಶರಥನು ಬಂದಾಗ ಗತಕಾಲದ ಕಥೆಯನ್ನು ನೆನಪಿಸಿ ಎರಡು ವರಗಳನ್ನು ರಾಣಿ ಕೈಕೇಯಿ ಬೇಡಿದಳು ಮಂಥರೆಯ ಮಾತಿನಂತೆ. ದಶರಥನ ಬಳಿಯಲ್ಲಿ ಶ್ರೀರಾಮನ ಮೇಲೆ ಆಣೆ ಪ್ರತಿಜ್ಞೆಯನ್ನು ಮಾಡಿಸ್ತಾಳೆ.
ಬಳಿಕ ಹೇಳುವೆನು ಏನ ನುಡಿದಳು, ಕಳುಹು ರಾಮನನು ಅಡವಿ ಮಧ್ಯಕ್ಕೆ, ಕಳುಹು ರಾಮನನು ಅಡವಿ ಮಧ್ಯಕ್ಕೆ, ತಲೆಯಲಿ ಉಸುರುಳ್ಳನ್ನ ಹಣ್ಣನು ಮೆದ್ದು ಸುಖಿಸಿರಲಿ. ಕಳುಹು ರಾಮನನು ಅಡವಿ ಮಧ್ಯಕ್ಕೆ, ಇಳೆಯ ಸಾಮ್ರಾಜ್ಯವನು ಪಟ್ಟವ ಸಲಿಸು ಭರತಗೆ, ಇಳೆಯ ಸಾಮ್ರಾಜ್ಯವನು ಪಟ್ಟವ ಸಲಿಸು ಭರತಗೆ, ಕುಲದ ಸತ್ಯವನು ಉಳುಹಿಕೊಂ ಕುಲದ ಸತ್ಯವನು ಉಳುಹಿಕೊಂಬರೆ ಮಾತ ಮನ್ನಿಸು ಎಂದಳ ಕೈಕೇ.
ಬಳಿಕ ಹೇಳುವೆನು ಏನು ನುಡಿದಳು ಎಂಬಲ್ಲಿ ಕೈಕೆಯ ಮುಂದಿನ ಮಾತುಗಳಿಗೆ ಕವಿಯೇ ಮರುಗುವಂತೆ ಕಾಣುತ್ತದೆ. ತಾಯಿ ಒಬ್ಬಳಿಗೆ ಯಾರದೇ ಮಗುವನ್ನು ಈ ರೀತಿಯ ಕಷ್ಟಕ್ಕೆ ನೂಕುವ ಕ್ರೂರ ಮನಸ್ಸು ಹೇಗೆ ಬಂದೀತು ಎಂಬ ಚಿಂತೆಯು ಕಾಡುವಂತಿದೆ ಕವಿಗೆ. ಕೈಕೆ ಹೇಳ್ತಾಳೆ, ಅಡವಿಯ ಮಧ್ಯಕ್ಕೆ ರಾಮನನ್ನ ಕಳುಹು, ಕಾಡಿನಲ್ಲಿ ಸಿಗಬಹುದಾದ ಕಂದಮೂಲಗಳನ್ನು ಹಣ್ಣು ಹಂಪಲುಗಳನ್ನು ತಿಂದುಂಡು ಸುಖವಾಗಿ ಇರಲಿ. ಕೌಶಿಕ ರಾಮಾಯಣದಲ್ಲಿನ ವಿಶೇಷತೆಯನ್ನು ನಾವು ಗಮನಿಸಬೇಕು. ಕಾಡಿನಲ್ಲಿ ಎಷ್ಟು ವರ್ಷಗಳ ಕಾಲ ಇರಬೇಕೆಂದು ಕೈಕೇಯಿ ನಿರ್ಧರಿಸುವುದಿಲ್ಲ ಈ ಕಾವ್ಯದಲ್ಲಿ. ಅದನ್ನು ಮುಂದೆ ಮಂತ್ರಿಗಳು ತೀರ್ಮಾನಿಸ್ತಾರೆ. ದೂರದ ಕಾಡು ಕಣ್ಣಿಗೆ ನುಣ್ಣಗೆ ಹೌದು, ಆದರೆ ವಾಸಕ್ಕೆ ಯೋಗ್ಯವೇ? ಕ್ರೂರ ಮೃಗಗಳು, ಮಾನವನ ಸಂಪರ್ಕವೇ ಇಲ್ಲದ ಏಕಾಂತ ವಾಸ ಯಾವುದೇ ದೃಢ ಮಾನಸನನ್ನು ಅಧೀರಗೊಳಿಸುವುದಿಲ್ವೇ? ಸೀತೆಯನ್ನು ಲಕ್ಷ್ಮಣನನ್ನು ಕಳುಹಿಸಲಿಲ್ಲ ಕೈಕೆ ಕಾಡಿಗೆ. ಶ್ರೀರಾಮ ಹೋಗಬೇಕು ಅಂತ ಮಾತ್ರ ಆಕೆಯ ಅಪೇಕ್ಷೆ. ಅರಮನೆಯ ಆಶ್ರಯದಲ್ಲಿ ಸುಖವಾಗಿದ್ದ ರಾಮನಿಗೆ ಕಾಡಿನ ವಾತಾವರಣ ವಿಶ್ವಾಮಿತ್ರರ ಮೂಲಕ ಸ್ವಲ್ಪ ಅನುಭವಕ್ಕೆ ಬಂದಿರಬಹುದು. ಆದರೆ ಕಾಡಿನಲ್ಲಿ ಏಕಾಂತವಾಸವಲ್ಲ. ಕೈಕೆಯಂತಹ ಕ್ರೂರ ಹೃದಯದ ತಾಯಿಗೆ ಮಾತ್ರ ಇದೊಂದು ವರವೆಂದು ಅನಿಸುವುದಕ್ಕೆ ಸಾಧ್ಯ. ಕಾಡಿನ ಹಣ್ಣುಗಳನ್ನು ತಿಂದು ಬದುಕುವುದರಲ್ಲಿ ಏನು ಸುಖ ಇದೆ? ಕವಿ ಕೈಕೆಯ ಬಾಯಲ್ಲಿ ಅಂತಹ ವ್ಯಂಗ್ಯದ ಮಾತುಗಳನ್ನು ಆಡಿಸಿದ್ದಾನೆ. ಮಗ ಭರತನಿಗೆ ಸಾಮ್ರಾಜ್ಯದ ಪಟ್ಟವನ್ನು ಕಟ್ಟು ಎಂಬುದಾಗಿ ಎರಡನೇ ವರದಲ್ಲಿ ಕೇಳ್ತಾಳೆ. ಈ ಮಾತು ಆಕೆಯ ಸ್ವಾರ್ಥವನ್ನು ಪ್ರತಿಬಿಂಬಿಸುತ್ತದೆ. ಧರ್ಮ, ನೀತಿ, ನ್ಯಾಯ, ಸತ್ಯವನ್ನೇ ಹೇಳುವವರ ಕುಲವೆಂದು ಖ್ಯಾತವಾಗಿರುವ ಸೂರ್ಯವಂಶದ ಸತ್ಯವು ಉಳಿಯಬೇಕಾದರೆ ಈ ಮಾತನ್ನು ಮನ್ನಿಸು ಅಂತ ಹೇಳಿ ದಶರಥನಿಗೆ ಕುಲದ ಹಿರಿಮೆಯ ಉಪದೇಶವನ್ನು ಮಾಡ್ತಾಳೆ. ಆ ಮೂಲಕ ದಶರಥನನ್ನು ಧರ್ಮ ಸಂಕಟಕ್ಕೆ ನೂಕಿ ಬಿಡ್ತಾಳೆ.
ಎಲೆಗೆ ಶತ್ರುಹ ಭರತ ಲಕ್ಷ್ಮಣರು ಒಲುವರಲ್ಲಿ ಮತವ ಬಲ್ಲೆನು ಕುಲಕ್ಕೆ ಕಲಿಯನು ಬೆರಸದಿರು, ಕುಲಕ್ಕೆ ಕಲಿಯನು ಬೆರಸದಿರು ಮತ್ತೊಂದ ಬೇಡು ಎನಲು. ಸಲಿಸಲಾಪರೆಯಿತ್ತವರವನು ಸಲಿಸು, ಸಲಿಸಲಾಪರೆಯಿತ್ತವರವನು ಸಲಿಸು, ಬೇಡುವಳಲ್ಲ ಮತ್ತೆ ಮತ್ತೆ ಬೇಡುವಳಲ್ಲ ಎನೆ ನೆಲಕ್ಕೆ ಹರಹಿದ ಮಣ್ಣ ಬೊಂಬೆಯ ನೀರೊಳಿಟ್ಟಂತೆ.
ಕುಲಕ್ಕೆ ಹಿರಿಯ ಮಗ ಶ್ರೀರಾಮ. ಲೋಕರೂಢಿಯಾಗಿ ತಂದೆ ತಾಯಿಗಳ ಪರಿಪಾಲನೆಯ ಜವಾಬ್ದಾರಿ ಆತನಿಗೆ ಇದೆ. ಆತನು ಇಲ್ಲದ ಪಕ್ಷದಲ್ಲಿ ಶತ್ರುಘ್ನನೋ ಭರತನೋ ಲಕ್ಷ್ಮಣನೋ ಆ ಕರ್ತವ್ಯದಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಳ್ಳುವುದರಲ್ಲಿ ಒಲವನ್ನು ಹೊಂದಿದ್ದಾರೆ ಅಂತ ಹೇಳಿ ನಾನು ಬಲ್ಲೆ. ಆದರೆ ಶ್ರೇಷ್ಠವಾದ ನಮ್ಮ ಈ ಕುಲಕ್ಕೆ ಕಲಿಯನ್ನು ಬೆರೆಸಬೇಡ ಎಂದು ದಶರಥನು ತೋಡಿಕೊಳ್ತಾನೆ. ಅದು ಕೃತಯುಗದ ಕಾಲ. ಪ್ರತಿಯೊಬ್ಬ ವ್ಯಕ್ತಿಯೂ ಧರ್ಮ ನಿಷ್ಠೆಯಿಂದ ಬದುಕುತ್ತಿದ್ದ ಕಾಲ. ಆ ಕಾಲದವರಿಗೆ ಕಲಿತನ ಎಂದರೆ ಅತ್ಯಂತ ಕೆಟ್ಟದ್ದು ಎಂಬ ಭಾವ. ಕೃತಯುಗದಲ್ಲಿ ಕಲಿಯ ಪ್ರವೇಶ ನಮ್ಮ ಮೂಲಕ ಆಗುವುದು ಬೇಡ ಎಂಬ ದಶರಥನ ಇಂಗಿತವು ಈ ಮಾತಿನಲ್ಲಿ ವೇದ್ಯವಾಗ್ತದೆ. ಬೇರೊಂದು ವರವನ್ನು ಬೇಡು, ಅದನ್ನು ಖಂಡಿತವಾಗಿಯೂ ಈಡೇರಿಸ್ತೇನೆ. ಕುಲಕ್ಕೆ ಹಾನಿಯಾಗುವ ಮಾತನ್ನು ದಯವಿಟ್ಟು ಆಡಬೇಡ ಎಂದು ದಶರಥನು ಕೈಕೇಯಿಯನ್ನ ಪರಿಪರಿಯಾಗಿ ಬೇಡಿಕೊಳ್ತಾನೆ. ನಿನಗೆ ವರವನ್ನು ಕೊಡಬೇಕು ಎಂಬ ಆಸಕ್ತಿ ಇದ್ದರೆ ನಾನು ಕೇಳಿದ ಆ ವರಗಳನ್ನು ಸಲ್ಲಿಸು, ಮತ್ತೆ ಏನನ್ನು ಬೇಡುವವಳಲ್ಲ ಎಂದು ಖಡಾಖಂಡಿತವಾಗಿ ಕಡ್ಡಿ ಮುರಿದ ಹಾಗೆ ಕೈಕೇಯಿ ತಿಳಿಸಿಬಿಡ್ತಾಳೆ. ಇಲ್ಲಿ ಕೈಕೇಯಿಯ ವರ್ತನೆಯನ್ನು ಕವಿಯು ನೆಲಕ್ಕೆ ಹರಹಿದ ಮಣ್ಣ ಬೊಂಬೆಯ ನೀರೊಳಿಟ್ಟಂತೆ ಎಂದು ವರ್ಣಿಸಿದ್ದಾನೆ. ಗೊಂಬೆಯು ಇರುವುದು ಕರಗಿ ಹೋಗುವುದಕ್ಕಲ್ಲ. ನೀರಿನ ಒಳಗೆ ಇಟ್ಟ ಗೊಂಬೆಯು ಕರಗಿ ಯಾವುದೇ ಉಪಯೋಗಕ್ಕೆ ಬರುವುದಿಲ್ವೋ ಹಾಗೆಯೇ ಯಾವ ಮಾತುಗಳು ಕೈಕೇಯಿಯನ್ನು ಅವಳ ನಿರ್ಧಾರದಿಂದ ವಿಮುಖಗೊಳಿಸಲು ಸಾಧ್ಯವಿಲ್ಲ. ದಶರಥನ ಪಾಲಿಗೆ ಕೈಕೇಯಿಯು ಉಪಯೋಗಕ್ಕೆ ಇಲ್ಲದ ನೀರಿನೊಳಗಿನ ಮಣ್ಣಿನ ಗೊಂಬೆಯಂತೆ ಎಂಬುದನ್ನು ಕವಿ ಮಾರ್ಮಿಕವಾಗಿ ವರ್ಣಿಸಿದ್ದಾನೆ.
ಹಸುಳೆಗೆ ಅಕಟ ಹಸುಳೆಗಕಟ ಕೇಡ ತಂದೈ ವಿಷವ ಕಲಸಿದೆ ಕುಲಕ್ಕೆ. ಸುರತರು ಸಸಿಗೆ ಕತ್ತಿಯ ಕೊಂಡೆ ಪಾತಕಿ, ಸುರತರು ಸಸಿಗೆ ಕತ್ತಿಯ ಕೊಂಡೆ ಪಾತಕಿ ಎನ್ನುತ್ತ ಕಿಬ್ಬಸುರ ಹೊಸೆದನು ಎದೆಯೊಳಗೆ ಅಲಗು ಮುರಿದವೊಲ್, ಎದೆಯೊಳಗೆ ಅಲಗು ಮುರಿದವೊಲ್ ಒಸರೆ ಕಂಬನಿ ಕಂಬನಿ ಒಸರೆ ಬಾಯ ಬಿಟ್ಟನು ಶಿಶುವನಗಲಿದ ಬಳಿಕ, ಶಿಶುವನಗಲಿದ ಬಳಿಕ ನಿನಗೆ ಆನು ಉಳಿವನಲ್ಲ.
ಶಿಶುವನಗಲಿದ ಬಳಿಕ ನಿನಗಾನು ಉಳಿವನಲ್ಲೆಂದ.
ಮತ್ತೆ ದಶರಥ ಹೇಳುತ್ತಾನೆ, ಹಸುಳೆಗೆ ನೀನು ಕೇಡನ್ನು ತಂದಿದ್ದೀಯೆ, ಅಮೃತದಂತಹ ನಮ್ಮ ಕುಲಕ್ಕೆ ವಿಷವನ್ನು ಬೆರೆಸಿದೆ. ಸುರ ತರು ಸಸಿ ಅಂದರೆ ಕಲ್ಪವೃಕ್ಷ, ಅದಕ್ಕೆ ಕೊಡಲಿ ಏಟಿನಿಂದ ಹೊಡೆದಿ. ಅವೆಲ್ಲವೂ ಪಾತಕದ ಕೃತ್ಯಗಳು. ಆದ್ದರಿಂದ ನೀನು ಪಾತಕಿ, ಪಾಪಿ ಎಂದು ಕೈಕೆಯನ್ನು ದೂಷಿಸ್ತಾನೆ ದಶರಥ. ಮಗನಾದ ರಾಮನಿಗೆ ಕಷ್ಟಗಳನ್ನು ಸಹಿಸಿಕೊಳ್ಳುವ ಶಕ್ತಿ ಇಲ್ಲ ಎಂಬ ಭಾವವನ್ನು ಹೊಂದಿದ ಕಾರಣಕ್ಕಾಗಿಯೇ ದಶರಥನು ಆತನನ್ನು ಹಸುಳೆ ಎಂದು ಸಂಬೋಧಿಸುತ್ತಾನೆ. ಮಗ ರಾಜನಾದರೂ ತಾಯಿಗೆ ಸಣ್ಣ ಮಗುವೇ ಅಲ್ವೇ? ಎದೆಯ ಮೂಳೆಗಳು ಮುರಿದು ಹೋದವೋ ಎಂಬಂತೆ ಎದೆಯನ್ನು ಒತ್ತಿ ಹಿಡಿಯುತ್ತಾನೆ ದಶರಥ. ಕಣ್ಣಿನಲ್ಲಿ ನೀರು ಒಸರ್ತಾ ಇದೆ. ರಾಮನನ್ನು ಅಗಲಿದ ನಂತರ ನಿನಗೆ ನಾನು ಉಳಿಯುವುದಿಲ್ಲ ಎಂದು ಬಾಯಿ ಬಡಿದುಕೊಳ್ಳುತ್ತಾನೆ. ತನ್ನ ಪತಿಯ ಸಾವಿಗೆ ತಾನೇ ಕಾರಣಳಾಗಿ ವೈಧವ್ಯ ದೀಕ್ಷೆಯನ್ನು ತಾನೇ ಬಯಸಿ ಪಡೆದಂತಾಗುತ್ತದೆ ಎಂದು ಆಕೆಯ ಮಾತಿನ ಪರಿಣಾಮಗಳನ್ನು ಎಚ್ಚರಿಸಿ ಅದಕ್ಕೆ ಕೈಕೆಯನ್ನೇ ಜವಾಬ್ದಾರಳನ್ನಾಗಿಸುತ್ತಾನೆ ದಶರಥ.
ತನಯ ಶೋಕದಲ್ಲಿ ಅಸುವಿಯೋಗವು ತನಗೆ ಮುನಿಗಳ ಶಾಪವುಂಟದು ನೆನೆವುದೇನು ಅಕಟ, ನೆನೆವುದೇನು ಅಕಟ. ಪಾತಕಿ ಕೈಕೆ ಎನಲವಳು, ಪಾತಕಿ ಕೈಕೆ ಎನಲವಳು, ಬನಕೆ ರಾಮನ ಕಳುಹಿದಲ್ಲದೆ ಜನಪ ಮಾತನು ಮಾಣು ಎನ್ನುತ್ತವೇ. ಬನಕೆ ರಾಮನ ಕಳುಹಿದಲ್ಲದೆ ಜನಪ ಮಾತನು ಮಾಣು ಎನ್ನುತ್ತವೇ. ಕನಲಿ ಮೌನವ ಹಿಡಿದನು ಅವನಿಪ, ಕನಲಿ ಮೌನವ ಹಿಡಿದನು ಅವನಿಪ, ಮರುಗಿ ಬಸವಳಿದ
ದಶರಥನು ತನಗಿರುವ ಮುನಿಗಳ ಶಾಪವನ್ನು ನೆನಪಿಸಿಕೊಳ್ತಾನೆ. ಹಿಂದೊಮ್ಮೆ ಬೇಟೆಗಾಗಿ ಕಾಡಿಗೆ ಹೋದಂತಹ ಸಂದರ್ಭ. ಅದೇ ಕಾಡಿನಲ್ಲಿ ಶ್ರವಣಕುಮಾರನು ಕಣ್ಣು ಕಾಣದೇ ಇರುವಂತಹ ಕುರುಡು ತಂದೆ ತಾಯಿಗಳಾದಂತಹ ಶಂತನು ಮತ್ತು ಜ್ಞಾನವಂತಿಯನ್ನು ಅವರ ಅಪೇಕ್ಷೆಯಂತೆ ತೀರ್ಥಯಾತ್ರೆಗೆ ಕರ್ಕೊಂಡು ಬರ್ತಾ ಇರ್ತಾನೆ. ಎರಡು ಬುಟ್ಟಿಗಳಲ್ಲಿ ಅವರನ್ನು ಕೂರಿಸಿ ತನ್ನ ಹೆಗಲ ಮೇಲೆ ಅವರನ್ನು ಹೊತ್ತುಕೊಂಡು ಬರ್ತಾ ಇರಬೇಕಿದ್ರೆ ಅವರಿಗೆ ಜೋರಾಗಿ ಬಾಯಾರಿಕೆಯಾಗ್ತದೆ. ನೀರು ಬೇಕು ಎಂದಾಗ ಅವರನ್ನು ಕಾಡಿನಲ್ಲಿಯೇ ಬಿಟ್ಟು ನೀರು ತರುವುದಕ್ಕಾಗಿ ಹುಡುಕುತ್ತಾ ಸರಯೂ ನದಿಗೆ ಹೋಗ್ತಾನೆ. ಆ ಸಂದರ್ಭದಲ್ಲಿ ಉಂಟಾದ ನೀರಿನ ಗುಳುಗುಳು ಶಬ್ದದಿಂದ ಜಿಂಕೆಯೊಂದು ನೀರು ಕುಡಿಯಲು ಬಂದಿರಬೇಕು ಅಂತ ಹೇಳಿ ಭಾವಿಸಿದಂತಹ ಬೇಟೆಗಾಗಿ ಬಂದ ದಶರಥ ಆ ಕಡೆಗೆ ಬಾಣವೊಂದನ್ನು ಬಿಡ್ತಾನೆ. ಅದು ಮುನಿಕುಮಾರನಾದಂತಹ ಶ್ರವಣಕುಮಾರನಿಗೆ ನಾಟ್ತದೆ. ತಾನು ಸಾಯುವುದಕ್ಕಿಂತ ಮುಂಚೆ ದಶರಥನಿಗೆ ವಿನಂತಿಸಿಕೊಳ್ತಾನೆ, ತನ್ನ ತಂದೆ ತಾಯಿಗಳು ಬಾಯಾರಿ ಬಳಲಿದ್ದಾರೆ, ಅವರಿಬ್ಬರಿಗೂ ಕಣ್ಣು ಕಾಣುವುದಿಲ್ಲ, ಅವರಿಗೆ ತೆಗೆದುಕೊಂಡು ಹೋಗಿ ನೀರನ್ನು ಕೊಡು. ತುಂಬ ದುಃಖಿತನಾಗ್ತಾನೆ ದಶರಥ. ಸುಮ್ಮನೆ ಜಿಂಕೆ ಹೇಳುವ ಕಾರಣವನ್ನು ಹೇಳಿ ಕೊಂದುಬಿಟ್ಟೆ ಅಂತ ಹೇಳಿ ದಶರಥ ಮರಗ್ತಾನೆ. ಮುನಿಕುಮಾರನಾದ ಶ್ರವಣಕುಮಾರನ ಮಾತಿನಂತೆ ನೀರನ್ನು ತೆಗೆದುಕೊಂಡು ಮುನಿ ದಂಪತಿಗಳ ಬಳಿಗೆ ಹೋಗಿ ನೀರನ್ನು ಕೊಟ್ಟು ನಡೆದಂತಹ ವಿಚಾರಗಳನ್ನು ಅವರಿಗೆ ತಿಳಿಸ್ತಾನೆ. ತುಂಬ ದುಃಖಿತರಾದಂತಹ ಅವರು, ನಿನ್ನ ಅಂತ್ಯಕಾಲದಲ್ಲಿಯೂ ಮಕ್ಕಳು ನಿನ್ನಿಂದ ದೂರವಾಗಿರಲಿ ಎಂದು ಶಾಪವನ್ನು ದಶರಥನಿಗೆ ನೀಡ್ತಾರೆ. ಪಾತಕಿಯಾದ ಕೈಕೆಯ ನುಡಿಯಿಂದ ಈ ಶಾಪವು ಇಂದು ಈಡೇರುವಂತಾಗಿದೆ. ರಾಮನನ್ನು ಕಾಡಿಗೆ ಕಳುಹಿದ್ದಲ್ಲದೆ ರಾಜನಾದ ನನ್ನ ಮಾತನ್ನೂ ಮನ್ನಿಸದೆ ಇರುವಷ್ಟು ಧಾರ್ಷ್ಟ್ಯತನವನ್ನು ತನ್ನ ಪತ್ನಿಯಾದ ಕೈಕೆಯು ಹೊಂದಿದ್ದಾಳೆ ಎಂದು ಕನಲುತ್ತಾನೆ ದಶರಥ. ಮಾತನ್ನು ನಿಲ್ಲಿಸ್ತಾನೆ, ಮೌನಕ್ಕೆ ಶರಣಾಗ್ತಾನೆ. ಆ ಮೌನದೊಂದಿಗೆ ರಾಮನಿಗೆ ಒದಗಿದ ಕಷ್ಟವನ್ನು ಮತ್ತೆ ಮತ್ತೆ ನೆನೆದು ಮರುಗಿ ಬಸವಳಿಯುತ್ತಾನೆ ದಶರಥ.
ಇದುವರೆಗೆ ಕಾವ್ಯಯಾನ ಬತ್ತಲೇಶ್ವರ ಕವಿ ವಿರಚಿತ ಕೌಶಿಕ ರಾಮಾಯಣ ಕಾವ್ಯದ ವಾಚನ ವ್ಯಾಖ್ಯಾನದ ಇಪ್ಪತ್ತೇಳನೇ ಹೆಜ್ಜೆ ಪ್ರಸಾರವಾಯಿತು.
ಇಂದಿನ ಕಾರ್ಯಕ್ರಮದಲ್ಲಿ ವಾಚನಕಾರರಾಗಿ ಭಾಗವಹಿಸಿದ್ದವರು ಮೇಧಾ ಅಶೋಕ್, ವ್ಯಾಖ್ಯಾನಕಾರರು ರಾಮಕೃಷ್ಣ ಭಟ್ ಉಜಿರೆ. ನಿರ್ಮಾಣ ಸಹಾಯ ಗೀತಾ ಉದಯ ಭಟ್, ಕಾರ್ಯಕ್ರಮ ನಿರ್ಮಾಣ ಲತೀಶ್ ಪಾಲ್ದಾನೆ.